ಅಪರಿಚಿತರ ಕೈಗೆ ಮಕ್ಕಳನ್ನ ಕೊಡುವ ಮುನ್ನ ಎಚ್ಚರ ಎಚ್ಚರ. ಬಳ್ಳಾರಿಯಲ್ಲಿ 1.5 ತಿಂಗಳ ಮಗುವನ್ನ ಅಪಹರಿಸಿ ಮಾರಾಟ ಮಾಡಲಾಗಿತ್ತು. ಪೊಲೀಸರ ಸಮಯ ಪ್ರಜ್ಞೆಯಿಂದ ಮತ್ತೆ ತಾಯಿ ಮಡಿಲು ಸೇರಿದೆ ಕಂದಮ್ಮ. ಪೊಲೀಸರ ಸಮಯ ಪ್ರಜ್ಞೆಯಿಂದ ಮತ್ತೆ ತಾಯಿ ಮಡಿಲು ಸೇರಿದೆ ಕಂದಮ್ಮ. ಇದೇ ತಿಂಗಳ 12ರಂದು ಬಳ್ಳಾರಿಯ ಬ್ರೂಸ್ಪೇಟೆಯಲ್ಲಿ ಮಗು ಅಪಹರಣ ಆಗಿತ್ತು. ಶ್ರೀದೇವಿ ರಮೇಶ್ ದಂಪತಿಯ 1.5 ತಿಂಗಳ ಗಂಡು ಮಗು. ಬಳ್ಳಾರಿಯ ಬೆಣಕಲ್ ಗ್ರಾಮದ ಶ್ರೀದೇವಿ ಹಾಗೆ ರಮೇಶ್ ದಂಪತಿ 2 ದಿನಗಳ ಹಿಂದೆ ಜಿಲ್ಲಾಸ್ಪತ್ರೆಗೆ ಬಂದಿರ್ತಾರೆ ಶ್ರೀದೇವಿ. ಈ ವೇಳೆ ಶ್ರೀದೇವಿಗೆ ಶಮೀಮ್ ಎಂಬ ಮಹಿಳೆ ಪರಿಚಯ ಆಗ್ತಾಳೆ. ಸಲುಗೆಯಿಂದ ಮಾತಾಡಿಸಿ ಶ್ರೀದೇವಿಯ ಸ್ನೇಹ ಗಿಟ್ಟಿಸಿರ್ತಾಳೆ ಕಿ ಶಮೀಮು. ಪಾಲಿಕೆಯಲ್ಲಿ ಬರ್ತ್ ಸರ್ಟಿಫಿಕೇಟ್ ಕೊಡಿಸೋದಾಗಿ ಹೇಳ್ತಾಳೆ. ಹೀಗಾಗಿ ಶ್ರೀದೇವಿ ಜೊತೆಗೆ ಮಹಾನಗರ ಪಾಲಿಕೆಗೆ ಈ ಶಮೀಮ್ ಹೋಗಿರ್ತಾಳೆ. ಈ ವೇಳೆ ಶ್ರೀದೇವಿ ಶೌಚಾಲಯಕ್ಕೆ ಹೋದಾಗ ಆ ಮಗುವನ್ನ ಕಳ್ಳತನ ಮಾಡಿ ಎಸ್ಕೇಪ್ ಆಗ್ತಾಳೆ. ಇದೆಲ್ಲವೂ ಕೂಡ CCTVಯಲ್ಲಿ ರೆಕಾರ್ಡ್ ಆಗಿರುತ್ತೆ. ತೋರಣಗಳಲ್ಲಿ ಮಗು ಮಾರಾಟ ಮಾಡಿದ್ರು ಈ ಶಮೀಮ್ ದಂಪತಿ. ಭಾಷೆ ಎಂಬ ವ್ಯಕ್ತಿ ಮೂಲಕ ಬಸವರಾಜನವ್ರಿಗೆ ಮಾರಾಟ ಮಾಡಿದ್ರು. ಈ ಬಸವರಾಜ್ ದಂಪತಿಗೆ 19 ವರ್ಷದಿಂದ ಮಕ್ಕಳೇ ಇರಲಿಲ್ಲ. ಅಲ್ಲಪ್ಪ, ನೀನು ಮಕ್ಕಳಾಗಿಲ್ಲ ಅಂತೇಳಿ ಬೇರೆಯವ್ರ ಮಕ್ಕಳು ಕದಕ್ಕಾಗುತ್ತಾ? ಮೊದಲು ಇವ್ರಿಗೆ ಶಿಕ್ಷೆ ಬೇಕು ಜಾಸ್ತಿ. ಇದೊಂದು ರೀತಿ ದಂಧೆಯಾಗಿ ನಡೀತಾ ಇದೆ. ಮಗು ಬೇಕು ಅಂಥೇಳಿ ಇಸ್ಮಾಯಿಲ್ಗೆ ಈ ಬಸವರಾಜ್ ಹೇಳಿರ್ತಾನೆ. ಈ ಇಸ್ಮಾಯಿಲ್ ಯಾರು ಅಂತ ಹೇಳಿದ್ರೆ ಈ ಶಮೀಮ್ ಇದಾಳಲ್ಲ ಮಕ್ಕಳ ಕಳ್ಳಿ, ಈಕೆ ಮೂರನೇ ಗಂಡ ಅಂತೀವನು ಇಸ್ಮಾಯಿಲ್. ಹೀಗಾಗಿ ಮಗು ಅಪಹರಿಸಿ ಬಸವರಾಜ್ಗೆ ಮಾರಾಟ ಮಾಡಿದ್ರು. ಮಗು ಅಪಹರಣ ಪ್ರಕರಣದಲ್ಲಿ ಈಗ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಶಮೀಮ್ ಅಂದ್ರೆ ಹೆಂಡತಿ, ಗಂಡ ಇಸ್ಮಾಯಿಲು ಮತ್ತೆ ಭಾಷಾ ಹಾಗೆ ಬಸವರಾಜನ್ನ ಈಗ ಬಂಧನ ಮಾಡಲಾಗಿದೆ. ಹಾಗಾಗಿನೇ ಯಾರೆಲ್ಲ ಅಪರಿಚಿತರನ್ನ ನಂಬಿ ಈ ರೀತಿಯಾಗಿ ಅವ್ರು ನಂಬ್ಕೊಂಡು ಹೋಗ್ತಿರೋ ನಿಮಗೂ ಹೀಗೆ ಆಗ್ಬೋದು. ಇನ್ನೊಂದು ಯಾರೋ ಸರ್ಟಿಫಿಕೇಟ್ ಮಾಡಿಸ್ಕೊಡ್ತೀನಿ ಅಥವಾ ತಾಯಿ ಕಾರ್ಡ್ ಮಾಡಿಸ್ಕೊಡ್ತೀನಿ ನಿಮಗೆ, ಇನ್ನೊಂದೇನೋ ಕಾರಣ ಹೇಳಿ ಕರ್ಕೊಂಡೋಗಿ ಮಗುವನ್ನು ಅಪಹರಣ ಮಾಡ್ತಾರೆ. ಮತ್ತಷ್ಟು ಮಾಹಿತಿ ಸಿದ್ದಪ್ಪ ನೀಡ್ತಾರೆ. ಸಿದ್ದು, ಗಮನಿಸ್ತಾ ಇದ್ದೀವಿ ಬಳ್ಳಾರಿಯಲ್ಲಿ ಯಾಕೋ ಇತ್ತೀಚೆಗೆ ಜಾಸ್ತಿ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ. ಮಕ್ಕಳಾಗದವರು ಈ ರೀತಿ ಸಂಪರ್ಕ ಮಾಡಿ ಮಗು ಅಪಹರಣ ಮಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ರೀತಿ ಜಾಲದ ರೀತಿ ಕೆಲಸ ಮಾಡ್ತಾ ಇರ್ಬೋದಾ ಇವರೆಲ್ಲರೂ ಅಂತ ಹೇಳಿ, ಒಂದಕ್ಕೊಂದು ಲಿಂಕ್ ಏನಾದರೂ ಇರ್ಬೋದಾ? ಈ ಹಿಂದೆ ಅಪಹರಣ ಆಗಿದ್ದು, ಈಗ ಅಪಹರಣ ಆಗಿದ್ದು, ಇವೆಲ್ಲ ನೋಡ್ತಾ ಇದ್ರೆ.
ಖಂಡಿತವಾಗ್ಲೂ ಪ್ರಭು, ಈಗ ಇತ್ತೀಚಿನ ಈ ಘಟನೆಯನ್ನ ಗಮನಿಸ್ತಾ ಹೋದ್ರೆ ಸದ್ಯ ಸಾರ್ವಜನಿಕರಲ್ಲಿ ಮಾತನಾಡ್ತಾ ಇರೋ ವಿಷಯ ಏನಂದ್ರೆ, ಯಾರ ಕೈಗೆ ಮಕ್ಕಳನ್ನ ಕೊಡಬೇಕು ಅಥವಾ ನಮ್ಮ ಕುಟುಂಬಸ್ಥರ ಹೊರತುಪಡಿಸಿ ಬೇರೆ ಯಾರಾದ್ರೂ ನಮ್ಮ ಮಕ್ಕಳನ್ನ ಎತ್ಕೊಳ್ತಾರೆ ಅಂತಂದ್ರೆ ಇದೀಗ ಸದ್ಯ ಭಯದ ವಾತಾವರಣ ಆಗುವಂತ ಪರಿಸ್ಥಿತಿ ಕೂಡ ಎದುರಾಗಿದೆ ಅಂತ ಹೇಳ್ಬೋದು. ಶಮೀಮ್ ಅನ್ನುವಂತ ಈ ಮಹಿಳೆ ಏನಿದೆ, ಈ ಮಹಿಳೆ ಹಿಂದೆ ಕೂಡ ಬೀಮ್ಸ್ ಆಸ್ಪತ್ರೆಯಲ್ಲಿ ಒಂದು ಶಿಶುವನ್ನ ಎತ್ತುಕೊಂಡು ಹೋಗ್ತಾ ಇದ್ರು. ಇವರ ಮೇಲೆ ಒಂದು ಈಗಾಗ್ಲೇ ಏನು ಬ್ರೂಸ್ಪೇಟೆ ಸೇರಿದಂತೆ ಕೌಲ್ ಬಜಾರ್ನಲ್ಲಿ ಒಂದು ಇವ್ರ ಮೇಲೆ ಕಂಪ್ಲೇಂಟ್ ಕೂಡ ಇದೆ. ಹೀಗಾಗಿ ಈ ಸಮೀಮ್ ಒಂದು ಇದೇ ಮೊದಲೇ ಪ್ರಕರಣ ಅಲ್ಲ, ಈ ರೀತಿಯಾದಂತ ಇದು ಎರಡನೇ ಪ್ರಕರಣದಲ್ಲಿ ಭಾಗಿಯಾಗಿದ್ದಾಳೆ ಅನ್ನುವಂತ ಆಗಿದ್ದಾಳೆ ಅನ್ನುವಂತ ಮಾತನ್ನ ಕೂಡ ಡಾಕ್ಟರ್ ಶೋಭಾ ರಾಣಿ SP ಅವರು ಕೂಡ ಈ ಮಾಹಿತಿ ಪ್ರಕಾರ ಕೊಟ್ಟಿರುವಂತದ್ದು. ಮೊಟ್ಟ ಮೊದಲಿಗೆ ಶಮೀಮ್, ಇಸ್ಮಾಯಿಲ್ ಇವರಿಬ್ರು ಗಂಡ ಹೆಂಡತಿ ಇವರು ಸೇರಿಕೊಂಡು ಒಬ್ರು ಬಸವರಾಜ್ ಅನ್ನೋರಿಗೆ ಒಂದು ಮಗುವನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಒಂದು ಪ್ರೀ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಬಸವರಾಜ್ ಹತ್ರ ಮಿನಿಮಮ್ ಇಲ್ಲಾಂದ್ರೆ 1.5 ಲಕ್ಷವನ್ನ ಕೇಳ್ಕೊಳ್ತಾರೆ. ಯಾವ ರೀತಿ ಅಂದ್ರೆ ಬಾಣಂತಿ ಅಂದ್ರೆ ಪ್ರೆಗ್ನೆನ್ಸಿ ಆದ ನಂತರ ಅವ್ರಿಗೆ ಒಂದ್ 50,000 ನಾವು ಕೊಡ್ಬೇಕಾಗತ್ತೆ. 50,000 ಕೊಟ್ಟ ನಂತರ ಅವರ ತುಂಬು ಗರ್ಭಿಣಿ ಮುಗಿದ್ಮೇಲೆ, ಪ್ರೆಗ್ನೆನ್ಸಿ ಎಲ್ಲ ಮುಗಿದ್ಮೇಲೆ, ಅವರು ಡೆಲಿವರಿ ಆದ ಮೇಲೆ ಅವ್ರಿಗೆ ನೀವು ಮತ್ತೆ 1 ಲಕ್ಷ ಕೊಟ್ಟು ಆ ಮಗುವನ್ನ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸುಳ್ಳು ದಾಖಲಾತಿಯನ್ನ ರೆಡಿ ಮಾಡ್ಕೊಂಡಿರ್ತಾರೆ. ಅದು ಯಾವ ರೀತಿ ಅಂದ್ರೆ ನಾವು ನಿಮಗೆ ಮಗುವನ್ನ ತಲುಪಿಸ್ತೀವಿ ಅಂತ ಸುಮಾರು ದಿನ ಬಸವರಾಜ್ ಅವರ ಹತ್ರ ಈ ರೀತಿ ಹೇಳ್ತಾರೆ ಬಂದಿರ್ತಾರೆ. ಆರೋಪಿ ಬಸವರಾಜ್ ಕೂಡ ಇದರಲ್ಲಿ ಆರೋಪಿ ಆಗಿರುವಂತದ್ದು. ಇದನ್ನ ಮೊಟ್ಟ ಮೊದಲಿಗೆ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತ ಶಮೀಮ್ ಏನ್ ಮಾಡ್ತಾರೆ, ಶ್ರೀದೇವಿ ಅನ್ನುವಂತ ಬೆನ್ಕಲ್ ಗ್ರಾಮದ ಮಹಿಳೆ ಏನ್ ಡೆಲಿವರಿ ಆಗತ್ತೆ, ಡೆಲಿವರಿ ಆದಂತ ಆ ಮಗುವನ್ನ ಕೂಡ ಕರ್ಕೊಂಡ್ ಬಂದಿರ್ತಾರೆ, ಜಿಲ್ಲಾಸ್ಪತ್ರೆಯಲ್ಲಿ ತೇರ್ಸ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಶಮೀಮ್ ಏನ್ ಮಾಡ್ತಾಳೆ, ಆ ಶ್ರೀದೇವಿ ಅವರನ್ನ ಪರಿಚಯ ಮಾಡ್ಕೊಳ್ತಾರೆ. ಪರಿಚಯ ಮಾಡ್ಕೊಂಡು ಯಾವ ಊರು ಏನು ಅಂತ ಇವನ್ನೆಲ್ಲವನ್ನ ಕೇಳ್ತಾ ಹೋದ ಮೇಲೆ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಶಮೀಮ್ ನಿಮ್ಮ ಮಗುವಿಗೆ ಜನ್ಮ ಪ್ರಮಾಣ ಪತ್ರವನ್ನ ನಾನು ಮಾಡಿಸ್ಕೊಡ್ತೀನಿ, ಸುಲಭವಾಗಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾಗ ಶ್ರೀದೇವಿ ಹಳ್ಳಿಯಿಂದ ಬಂದಿರೋದ್ರಿಂದಾಗಿ ಆತನನ್ನ ನಂಬಿರ್ತಾಳೆ. ನಂಬಿರುವಂತಹ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಹತ್ರ ಬಂದಾಗ ಆ ಮಹಾನಗರ ಪಾಲಿಕೆ ಹತ್ರ ಶೌಚಾಲಯಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಆ ಶಮೀಮನ ಕೈಯಲ್ಲಿ ಶ್ರೀದೇವಿ ಮಗುವನ್ನ ಕೊಟ್ಟಿರ್ತಾಳೆ. ಶಮೀಮ್ ಏನ್